ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಶೇಂಗಾ ಚಟ್ನಿ ಪುಡಿಯನ್ನು ಹೇಗೆ ಮಾಡ್ತಾರೆ ಅಂತಂದು ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಕೆ ಜಿಯಷ್ಟು ಶೇಂಗಾ ತೊಗೊಂಡಿದ್ದೇನೆ, ಒಂದು ಆರರಿಂದ ಏಳು ಬೆಳ್ಳುಳ್ಳಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಬೆಲ್ಲ ತೊಗೊಂಡಿದ್ದೇನೆ, ಒಂದು ಮೂರು ಟೀ ಸ್ಪೂನ್ನಷ್ಟು ಖಾರದ ಪುಡಿ ತೊಗೊಂಡಿದ್ದೇನೆ, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೇನೆ, ಮತ್ತು ಆರರಿಂದ ಏಳು ಎಸಲು ಕರಿಬೇವು ತೊಗೊಂಡಿದ್ದೇನೆ, ಎರಡು ಗಿಟ್ಕು ಒಣ ಕೊಬ್ಬರಿ ತೊಗೊಂಡಿದ್ದೇನೆ. ಮೊದಲಿಗೆ ನಾನು ಶೇಂಗಾವನ್ನು ಮಂದ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ನನಗೆ ಕೈಗೆ ಹಗುರವಾಗಿ ಸಿಗೋವರೆಗೂ ಈ ಶೇಂಗಾ ಹು ಸಿಪ್ಪಿ ಬಿಚ್ಚಬೇಕು. ಆವಾಗ ಹುರಿದಿದ್ದಾವೆ ಅಂತಂದು ಹಿಂಗೆ ತಿಕ್ಕಿದ ತಕ್ಷಣ ಕೈಗೆ ನಮಗೆ ಸಿಪ್ಪಿ ಸುಲಭವಾಗಿ ಬಿಚ್ಚಬೇಕು, ಆವಾಗ ಹುರಿದಿದ್ದಾವೆ ಅಂತ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಒಂದು ಆರರಿಂದ ಏಳು ಎಸಲು ಕರಿಬೇವನ್ನು ತೊಗೊಂಡು ಸ್ವಚ್ಛವಾಗಿ ತೊಳೆದು ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಂಡು ಸ್ವಲ್ಪನೂ ಪಸೆ ಇಲ್ದಂಗೆ ಮಾಡಿಕೊಂಡು ಈ ಕರಿಬೇವನ್ನು ನಾನು ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ ಪುಡಿ ಮಾಡ್ಕೊಳೋದಕ್ಕೆ. ಸ್ವಲ್ಪ ಪಸೆ ಉಳಿದ್ರೂ ಸಹ ಶೇಂಗಾ ಚಟ್ನಿ ಪುಡಿ ಹಾಳಾಗೋ ಚಾನ್ಸ್ ಇರುತ್ತೆ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೇನೆ, ಒಂದು ಮೂರು ಟೀ ಸ್ಪೂನ್ನಷ್ಟು ಖಾರದ ಪುಡಿ ಉಪಯೋಗಿಸಿದ್ದೇನೆ. ನೀವು ಒಣಮೆಣ್ಸಿನ್ಕಾಯಿ ಉಪಯೋಗಿಸಂಗಿದ್ರೆ ಒಣಮೆಣಸಿನ್ಕಾಯಿನ ಸಹ ನೀವು ಉಪಯೋಗಿಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಒಂದು ಆರರಿಂದ ಏಳು ಗಟ್ಟೆ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ, ಬೆಲ್ಲ ತೊಗೊಂಡಿದ್ದೇನೆ, ಮತ್ತು ಜೀರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಪುಡಿ ಮಾಡ್ಕೊಂಡಿರೋದಕ್ಕೆ ನಾನು ಈ ಹುರಿದಿರೋ ಶೇಂಗಾನ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಶೇಂಗದ ಸಿಪ್ಪೆಯನ್ನು ತೆಗೆದಿಲ್ಲ. ನೀವು ಶೇಂಗಾ ಸಿಪ್ಪೆ ತೆಗೆದು ಉಪಯೋಗಿಸೋ ಹಾಗಿದ್ರೆ ನೀವು ತೆಗೆದು ಉಪಯೋಗಿಸ್ರಿ. ಅದು ಶೇಂಗಾ ಸಿಪ್ಪೆಯಲ್ಲಿ ಒಳ್ಳೆ ಫೈಬರ್ ಇರೋದ್ರಿಂದ ನಾನು ಸಿಪ್ಪೆಯನ್ನು ತೆಗೆದೆ ಪುಡಿ ಮಾಡಿ ತಕ್ಕೊಂಡಿದ್ದೇನೆ. ಈಗ ಶೇಂಗಾ ಚಟ್ನಿ ಪುಡಿ ಸಿದ್ಧವಾಗಿದೆ. ಇವಾಗೆ ನೀವು ಉಪ್ಪು, ಖಾರದ ಪುಡಿ ಏನಾದರೂ ಬೇಕಂದರೆ ಇವಾಗೆ ನೀವು ರುಚಿ ನೋಡಿ ಸೇರಿಸ್ಕೊಳ್ರಿ. ತುಂಬ ರುಚಿಯಾಗಿರ್ತಕ್ಕಂಥ ಪುಷ್ಟಿದಾಯಕ ಆಗಿರ್ತಕ್ಕಂಥ ಚಟ್ನಿ ಪುಡಿ ಸಿದ್ಧವಾಗಿದೆ. ಇದು ರೊಟ್ಟಿ ಮತ್ತು ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಧನ್ಯವಾದ.